ಶ್ರೀ ವೀರ ಸಿಂಹಾಸನಾಧೀಶ್ವರ ಮಹಾಸಂಸ್ಥಾ ಸಂಸ್ಥೆಯ ಸಂಸ್ಥಾಪಾಚಾರ್ಯರಾದಂಥ ಜಗದ್ಗುರು ಆದಿ ಜಗದ್ಗುರು ಶ್ರೀ ಶಿವರಾತ್ರೇಶ್ವರ ಶಿವಯೋಗಿಗಳ ಕರ್ತುಗದ್ದೆಗೆ ನಮಸ್ಕರಿಸಿ, ಈ ಒಂದು ಜಾತ್ರಾ ಮಹೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯರು, ನಡೆದಾಡುವ ದೇವರೆಂದೇ ಪ್ರಖ್ಯಾತಿಗೊಂಡಿರುವಂತಹ ಪರಮ ಪೂಜ್ಯರಾದಂತಹ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳ ಚರಣಕ್ಕೂ ಕೂಡ ಈ ಸಂದರ್ಭದಲ್ಲಿ ನಮಸ್ಕರಿಸಿ, ಕಾರ್ಯಕ್ರಮದ ಶುಭ ಸಂದೇಶವನ್ನ ನೀಡಲಿಕ್ಕೆ ಆಗಮಿಸಿರುವಂತಹ ಪರಮ ಪೂಜ್ಯರಾದಂತಹ ಮುರುಘಾ ಮಠದ ಪೂಜ್ಯರಾದಂತಹ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳ ಚರಣಕ್ಕೂ ಕೂಡ ಈ ಸಂದರ್ಭದಲ್ಲಿ ನಮಸ್ಕರಿಸಿ, ಅದೇ ರೀತಿ ಪರಮ ಪೂಜ್ಯರಾದಂತಹ ಶ್ರೀ ಶ್ರೀ ಮಹಾಂತ ಶಿವಯೋಗಿಗಳ ಸ್ವರೂಪ ಮಠದ ಪೂಜ್ಯರ ಚರಣಕ್ಕೂ ಕೂಡ ಈ ಸಂದರ್ಭದಲ್ಲಿ ನಮಸ್ಕರಿಸಿ, ಈಗ ತಾನೇ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿರುವಂತಹ ಶಾಸಕರು, ಹಿರಿಯರಾದಂತಹ ಸೋದರರಾದಂತಹ ನರೇಂದ್ರ ಅಣ್ಣವರೇ, ಅದೇ ರೀತಿ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾದಂತಹ ಸೋದರೇಂದ್ರಾದಂತಹ ಪುಷ್ಪಲತಾ ಅಕ್ಕ ಅವರೇ, ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಶಿವಮ್ಮ ಕೃಷ್ಣ ಅಕ್ಕ ಅವರೇ, ಮತ್ತು ವೇದಿಕೆ ಮೇಲೆ ಕುಳಿತಂತ ಎಲ್ಲ ಹಿರಿಯರೇ, ವೇದಿಕೆ ಮುಂಭಾಗದಲ್ಲಿ ಕುಳಿತಂತ ಎಲ್ಲ ಗುರುಗಳೇ ಮತ್ತು ಮಠದ ಎಲ್ಲ ಸದ್ಭಕ್ತರೇ, ತಾಯಿಂದ್ರೆ, ಇವತ್ತು ನಿಜಕ್ಕೂ ಈ ಕಾರ್ಯಕ್ರಮವನ್ನ ನೋಡಿ ನನಗೆ ನಾನು ಸುತ್ತೂರಲ್ಲಿದ್ದೇನೋ ಏನೋ ಕೈಲಾಸದಲ್ಲಿದ್ದೇನೋ ಅಂತನ್ನುವ ಭಾವನೆ ಇವತ್ತಿನ ದಿವಸ ಉಂಟಾಗ್ತಾ ಇದೆ ಅಂತನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ನಾವೆಲ್ಲರೂ ಕೂಡ ಕೇಳ್ತೇವೆ, ನಾವು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಗೆ ದೇವರು ಆಶೀರ್ವದಿಸಿ ನಮ್ಗೆ ಸ್ವರ್ಗದಲ್ಲಿ ಇರ್ಲಿಕ್ಕೆ ಸ್ಥಾನವನ್ನ ಕೊಡ್ತಾರೆ ಅಂತ ಹೇಳಿ. ಆದ್ರೆ ಜೀವಂತವಾಗಿ ಇರ್ಲಿಕ್ಕೆ, ಜೀವಂತವಾಗಿ ಇರುವ ಸಂದರ್ಭದಲ್ಲೇ ಆ ಸ್ವರ್ಗವನ್ನ ನಾವು ಎಲ್ಲಾದ್ರೂ ಕಾಣ್ತಾ ಇದ್ದೇವೆ ಅಂತಂತಂದ್ರೆ ಅದು ಸುತ್ತೂರದ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಾವು ಅದನ್ನ ಕಾಣ್ತಾ ಇದ್ದೇವೆ ಅಂತ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಭಾರತ ದೇಶದಲ್ಲಿ ತಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದಂಗೆ ಕುಂಭಮೇಳ ನಡೀತಾ ಇದೆ ಪ್ರಯಾಗರಾಜದಲ್ಲಿ. ಇವತ್ತು ನಮ್ಮ ಕರ್ನಾಟಕದ ಕುಂಭಮೇಳ ಯಾವುದು ಅಂತಂದ್ರೆ ಸುತ್ತೂರದ ಈ ಒಂದು ಜಾತ್ರಾ ಮಹೋತ್ಸವ ಅಂತ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ನೋ ಭಾವನೆ ಈ ಸಂದರ್ಭದಲ್ಲಿ ಮೂಡ್ತಾ ಇದೆ. ಇವತ್ತು ಆ ಕುಂಭಮೇಳದಲ್ಲಿ ಆ ಸಂಗಮ ನದಿಯಲ್ಲಿ ಏನು ಗಂಗಾ ತ್ರಿವೇಣಿ ಸಂಗಮ ಇದೆ, ಅಲ್ಲಿ ನಾವು ಸ್ನಾನ ಮಾಡಿದ್ರೆ ನಮ್ಗೆ ಪುಣ್ಯ ದೊರಕುತ್ತೆ ಅಂತ ಅನ್ನೋದು ಕುಂಭಮೇಳದಲ್ಲಿ ಹೇಳ್ತಾರೆ. ಆದ್ರೆ ಇವತ್ತು ಸುತ್ತೂರು ಜಾತ್ರೆಯಲ್ಲಿ ಇವತ್ತು ಲಕ್ಷಾಂತರ ಜನರು ಭಕ್ತರು ಈ ಒಂದು ಸುಕ್ಷೇತ್ರಕ್ಕೆ ಬಂದ್ರೆ ಸಾಕು, ಆ ಒಂದು ಪುಣ್ಯದ ಫಲ ಅವರಿಗೂ ಕೂಡ ದೊರಕದಂಗಾಗುತ್ತೆ ಅಂತ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಪರಮ ಪೂಜ್ಯರು ನಿಜಕ್ಕೂ ಕೂಡ ಬಹಳಷ್ಟು ಇವತ್ತು ನಮ್ಮ ಜಗದ್ಗುರುಗಳಾದಂತಹ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಇವತ್ತು ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ನಮ್ಮ ರಾಷ್ಟ್ರ ಅಷ್ಟೇ ಅಲ್ಲ, ಹೊರ ದೇಶದಲ್ಲೂ ಕೂಡ ಇವತ್ತು ನಮ್ಮ ಈ ಒಂದು ಗುರು ಪರಂಪರೆಯನ್ನ ಹೆಚ್ಚುವಂತ ಕೆಲಸ ಪರಮ ಪೂಜ್ಯರು ಇವತ್ತು ಮಾಡಿದ್ದಾರೆ. ಇವತ್ತು ನಾನು ಎಂಟುನೂರ ಐವತ್ತು ಕಿಲೋಮೀಟರ್ ನಮಗೆ ಕಲಬುರಗಿ ಮತ್ತು ಸುತ್ತೂರು ಅಂತಂದ್ರೆ ಎಂಟುನೂರ ಐವತ್ತು ಕಿಲೋಮೀಟರ್ ನಾವು ದೂರದಲ್ಲಿದ್ದರೂ ಕೂಡ ಯಾವ ರೀತಿಯಲ್ಲಿ ನಮ್ಮ ನರೇಂದ್ರ ಅಣ್ಣವ್ರು ಅಂದಂಗೆ ಅವ್ರ ಮೇಲೆ ಎಷ್ಟು ಪ್ರೀತಿ ಇದೆ, ಇಲ್ಲಿ ಪಕ್ಕದ ಕ್ಷೇತ್ರದ ಶಾಸಕರವರು ಅವ್ರ ಮೇಲೆ ಎಷ್ಟು ಪ್ರೀತಿ ಇದೆಯಲ್ಲ ಅಷ್ಟೇ ಪ್ರೀತಿ ನಾವು ಎಂಟುನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಶಾಸಕರ ಮೇಲೂ ಕೂಡ ಅಷ್ಟೇ ಪ್ರೀತಿ ಇವತ್ತಿನ ದಿವಸ ಗುರುಗಳದಾಗಿದೆ. ನಮ್ಮ ಭಾಗಕ್ಕೂ ಕೂಡ ಬಂದು ಆಗಾಗ ಬಹಳಷ್ಟು ಆ ಭಾಗದ ಜನರಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ನಾವು ಬರುವುದು ಅಣ್ಣ ಬಸವಣ್ಣನ ನಾಡಾಗಿರುವಂತಹ ಕಲ್ಯಾಣ ಕರ್ನಾಟಕ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಸಮಾಜದ ಸಮಾನತೆಯ ಕ್ರಾಂತಿಯನ್ನ ಮಾಡಿದ್ರೆ, ಈಗಿನ ಶತಮಾನದಲ್ಲಿ ಇವತ್ತು ಶಿಕ್ಷಣದ ಮುಖಾಂತರ ಎಲ್ಲರಿಗೂ ಕೂಡ ಸರ್ವರಿಗೂ ಸಮಬಾಲು, ಸರ್ವರಿಗೂ ಸಮಪಾಲು ಅಂತ ಅನ್ನುವ ನಿಟ್ಟಿನಿಂದ ಇವತ್ತು ಎಲ್ಲ ಧರ್ಮದವರಿಗೆ ಸಮಾನತೆಯನ್ನ ಕಾಣುವಂತ ಮಠ ಯಾವುದಾದ್ರೂ ನಮ್ಮ ರಾಜ್ಯದಲ್ಲಿ ಇದ್ರೆ ಅದು ನಮ್ಮ ಸುತ್ತೂರದ ಮಠ ಅಂತ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಬಹಳಷ್ಟು ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಇಂಥ ಪೂಜ್ಯರು ನಮಗೆ ಸಿಕ್ಕಿದ್ದು ನಮ್ಮ ಒಂದು ಸುದೈವ. ನಾವು ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಿದ್ಧಗಂಗೆ ಮಠದ ಪರಮ ಪೂಜ್ಯರಾದಂತಹ ಶಿವಕುಮಾರ್ ಮಹಾಸ್ವಾಮೀಜಿಗಳನ್ನ ಯಾವ ರೀತಿ ಅವರು ಶತಾಯುಷಿಗಳಾಗಿ ಬದುಕಿ ಈ ನಾಡನ್ನ ಬೆಳಗುವಂತ ಕೆಲಸ ಮಾಡಿದ್ದಾರೆ. ನಮ್ಮ ಕರ್ನಾಟಕದ ಎರಡು ಕಣ್ಣುಗಳ ತರ ಇವತ್ತು ಶಿವಕುಮಾರ್ ಮಹಾಸ್ವಾಮೀಜಿಗಳು ಮತ್ತು ಶಿವರಾತ್ರೇಂದ್ರ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಕೂಡ ಅಂತನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಎರಡು ಕಣ್ಣುಗಳನ್ನು ನಮ್ಮ ಕರ್ನಾಟಕದ. ಹೀಗಾಗಿ ಪರಮ ಪೂಜ್ಯರು ಕೂಡ ಮುಂದೆ ಇನ್ನೂ ಹಲವಾರು ವರ್ಷಗಳನ್ನ ಬದುಕಿ ಈ ಭಾಗದ ಅಭಿವೃದ್ಧಿಯನ್ನ, ಈ ಭಾಗದ ಕೀರ್ತಿಯನ್ನ ಹೆಚ್ಚುವಂತ ಕೆಲಸ ಆ ಭಗವಂತ ಅವರಿಗೆ ಶಕ್ತಿಯನ್ನ ಕೊಡ್ಲಿ ಅಂತನ್ನುವ ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಮಾಡಿ ನನ್ನನ್ನ ಈ ಒಂದು ಪವಿತ್ರವಾಗಿರುವಂತಹ ಕಾರ್ಯಕ್ರಮಕ್ಕೆ ಕರೆಸಿ ನನಗೂ ಕೂಡ ಬಹಳ ಸಂತೋಷ ಅನಿಸ್ತಾ ಇದೆ. ಎಂಟುನೂರ ಐವತ್ತು ಕಿಲೋಮೀಟರ್ ದೂರಿಂದ ಬಂದರೂ ಕೂಡ ನನಗೆ ಇಲ್ಲಿ ಬಂದ ಮೇಲೆ ನನಗೆ ನಿಜಕ್ಕೂ ಒಂದು ಶಕ್ತಿ, ಪರಮ ಪೂಜ್ಯರ ದರ್ಶನವನ್ನ ತಗೊಂಡಾಗ ನನಗೆ ಎಷ್ಟೇ ಆ ಕಷ್ಟ ಇದ್ರೂ ಕೂಡ ಇವತ್ತು ಅವರ ಒಂದು ದರ್ಶನದಿಂದ ಇವತ್ತು ನಿಜಕ್ಕೂ ನನ್ನ ಮನಸ್ಸಿಗೆ ಒಂದು ಸಮಾಧಾನವನ್ನ ಇವತ್ತಿನ ದಿವಸ ಆಗಿದೆ ಅಂತ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಪರಮ ಪೂಜ್ಯರ ಪ್ರೀತಿ ಮತ್ತು ಆಶೀರ್ವಾದ ನನ್ನ ಮೇಲೆ ಯಾವತ್ತೂ ಇದೇ ತರ ಇರಲಿ ಅಂತ ಅನ್ನುವ ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಮಾಡಿ ನನ್ನನ್ನು ಕರೆಸಿ ನಾಲ್ಕು ಮಾತಾಡಲು ಅನುಕೂಲ ಮಾಡಿಕೊಟ್ಟಂತ ಎಲ್ಲರನ್ನ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.